ರಾಮಾಯಣದಾಗೆ ಸೀತೆಗೆ ಅಪಹರಣ ರಾವಣ ಮಾಡಿ ಕರ್ಕೊಂಡು ಹೋಗ್ತಾನೆ, ಮತ್ತು ಅಲ್ಲಿ ಅಶೋಕವನದಲ್ಲಿ ಇಡ್ತಾರೆ. ಮತ್ತು ಹನುಮ ಎಲ್ಲ ಈ ರಾಮಾಯಣದಾಗ ಏನಿದೆ ಎಲ್ಲ ಬಂದಿದೆ. ಮತ್ತು ಅದೇ ರೀತಿಯಿಂದೇ ಮತ್ತು ಪ್ರವಚನಕಾರಂತರ ಆ ಸೀತೆ ಈಕಿ ಅಲ್ಲ ಅಂತ, ಅದು ಏನು ಅಂತ ಒಂದು ಕನ್ಫ್ಯೂಷನ್.
ಭಾಗವತ ಆಯಿತು, ಭಾರತ ಆಯಿತು, ಈಗ ರಾಮಾಯಣ ಎಲ್ಲ ಆಗಬೇಕು. ಚಾಣಕ್ಯ ಹೇಳಿದ್ದ 2000 ವರ್ಷದ ಹಿಂದೆ, ಮನುಷ್ಯ ಭಾರತದವ ಹೇಗಿದ್ದಾನೆ ಅಂತ. ಪ್ರಾತಃ ದ್ಯೂತ ಪ್ರಸಂಗೇನ, ಬೆಳಿಗ್ಗೆ ಜೂಜಾಡ್ತಾ ಇದ್ನಂತೆ, ಮಧ್ಯಾಹ್ನ ಸ್ತ್ರೀ ಪ್ರಸಂಗತಃ, ಮಧ್ಯಾಹ್ನ ಹೆಣ್ಣಿನ ಬಗ್ಗೆ ಮಾತಾಡ್ತಿದ್ನಂತೆ, ರಾತ್ರೋ ಚೋರ ಪ್ರಸಂಗೇನ, ಸಂಜೆ ಆದ ನಂತರ ಕಳ್ಳ ಕತೆ ಅವನದ್ದು. ಹೀಗೆ ಕಾಲೋಗಚ್ಚದಿ ಧೀಮತಾಮಂತ, ತಲೆ ಗಟ್ಟಿತ್ತವರದ್ದು, ಹೀಗೆ ತೆಗಿತಿದ್ರು. ಏನರ್ಥ ಅಂದರೆ, ಬೆಳಿಗ್ಗೆ ಜೂಜು ಅಂದರೆ ಮಹಾಭಾರತ, ದ್ರೌಪದಿ ಪರ್ವ, ಮಧ್ಯಾಹ್ನ ಸ್ತ್ರೀ ಪ್ರಸಂಗ ಅಂದರೆ ರಾಮಾಯಣ, ಸೀತೆಯ ಕತೆ, ರಾತ್ರೋ ಚೋರ ಪ್ರಸಂಗ ಅಂದರೆ ಕಳ್ಳ ಕೃಷ್ಣ, ಭಾಗವತ. ಹೀಗೆ ಮೂರು ಹೊತ್ತು ಕೇಳ್ತಿದ್ರು ಹಿಂದಿನವರು. ಇವತ್ತು ರಿಯಲಿ ಬೆಳಿಗ್ಗೆ ಜೂಜಾಡ್ತಾರೆ, ಮಧ್ಯಾಹ್ನ ಹೆಣ್ಣಿನ ಬಗ್ಗೆ, ಸಂಜೆ ಕಳ್ಳತನ ಮಾಡಿ. ಇವತ್ತು ಅವನು ಹೇಳಿದ್ದು ಸತ್ಯಾರ್ಥದಲ್ಲಿ ಉಂಟು, ಆವತ್ತು ಮಿಸ್ಟಿಕ್ ಲ್ಯಾಂಗ್ವೇಜಲ್ಲಿ ಇತ್ತು, ಪ್ರಾತಿನಿಧಿಕ ಅರ್ಥ ಇತ್ತು. ಇವತ್ತು ರಿಯಲ್ ಮೀನಿಂಗಿಗೆ ತೆರಳಿದೆ ಬಿಡಿ, ಇರಲಿ. ಹಾಗಾಗಿ ರಾಮಾಯಣವನ್ನು ಮಾತಾಡಿಸಬೇಕು ನಾನು. ಸೀತೆಯ ಬಗ್ಗೆ ಕೇಳಿದರು, ಡೂಪ್ಲಿಕೇಟಾ ಒರಿಜಿನಲ್ಲ ಅಂತ ಇಷ್ಟೇ ಕ್ವಶನ್ ಅವರದ್ದು, ಅದರಾಚೆಗೆ ಏನಿಲ್ಲ. ರಾವಣ ಕದ್ದದ್ದು ರಿಯಲ್ ಅಲ್ವಾ ಅಂತ, ಹೌದಾ ಅಂತ. ಈಗ ಅವರಿಗೆ ಕಷ್ಟ ಏನು ಗೊತ್ತುಂಟ, ಸತ್ಯವೇ ಸೀತೆ ಅಲ್ಲಿ ಹೋಗಿದ್ರೆ, ರಿಯಲ್ ಸೀತೆಯನ್ನು ಅವ ಕದ್ದಿದ್ರೆ, ಒಂದೆಂತ ಅಂದರೆ ರಿಯಲ್ ಸೀತೆಯನ್ನು ಕದಿಯುವಷ್ಟು ಅವನಲ್ಲಿ ಗ್ಯಾರಂಟಿ ಉಂಟು, ಗಟ್ಟಿತನ ಉಂಟಾ ಅಂತ. ಯಾಕೆ ಅಂಥ ಸೀತೆಯನ್ನು ಮುಟ್ಟುವಾಗಲೇ ಹಿಡಿಯುವಾಗಲೇ ಭಸ್ಮ ಆಗುವುದಿಲ್ಲ ಅವನು ಅಂತ, ಅದು ಹೌದೇ. ಆ ಡೂಪ್ಲಿಕೇಟ್ ತೊಗೊಂಡು ಹೋದರೆ ಮತ್ತೆ ಸೀತೆ ಕದ್ದದ್ದು ಅಂತ ಯಾಕೆ ಹೇಳೋದು ನೀವು? ಡೂಪ್ಲಿಕೇಟ್ ಸೀತೆ ಕದ್ದದ್ದು ಅಂತ ಹೇಳಿದ್ದು ಸ್ವಲ್ಪ ನಮ್ಮನ್ನು ಜೋರು ಮಾಡಲಿಕ್ಕೆ ಆಗ್ತದೆ ಅಂತ. ಅಲ್ಲ ಹೇಳಿದರೆ ಸಿಕ್ಕಿ ಬೀಳ್ತೇವೆ, ಹೌದು ಹೇಳಿದರೆ ಸಿಕ್ಕಿ ಬೀಳ್ತೇವೆ. ಹೌದು ಹೇಳಿದರೆ ರಾಮ ಸಣ್ಣದಾಗ್ತದೆ, ರಾವಣ ಹೆಚ್ಚು ಕಮ್ಮಿ ಆಗ್ತಾನೆ. ಒಂದು ತನ್ನ ನಿಜವಾದ ಮಡದಿಯನ್ನು ಕದಿಲಿಕ್ಕೆ ಬಿಡ್ತಾನೆ ಇವ. ಸೀತೆಯನ್ನು ನೋಡಲಿಕ್ಕೆ ಆಗಿಕೊಳ್ಳದವ ಇನ್ನು ಊರನ್ನು ನೋಡಿಕೊಳ್ತಾನ ಅಂತ ಕೇಳುವ ರಾಮನ ಜನರು ಇದ್ದಾರೆ. ಹೀಗಾಗಿ ಎಂತ ಹೇಳಿದರೂ ಉತ್ತರವಲ್ಲಿ ತಪ್ಪಿಸುವುದು ಕಾರ್ಯಕ್ರಮ. ನಿಜವಾಗಿ ಏನು ಕೇಳಿದರೆ, ಬಂದದ್ದು ಯಾರು? ರಾವಣ. ಹೇಗೆ ಬಂದ? ಸನ್ಯಾಸಿಯಾಗಿ ಬಂದ. ಇದು ಫಸ್ಟ್ ಪಾಯಿಂಟ್. ಸನ್ಯಾಸಿಯಾಗಿ ಬಂದವನಿಗೆ ಒಬ್ಬಳು ಹೆಣಮಗಳು ಹೇಗೆ ಭಾರತೀಯ ಸಂಸ್ಕೃತಿಯಂತೆ ಸ್ವಾಗತಿಸಬೇಕು ಹೇಳಿ. ಇದರಲ್ಲಿ ಏನು ಭವತಿ ಭಿಕ್ಷಾಂದೇಹಿ ಅಂದಾಗ ನಿಜವಾಗಿ ಆಗಿ ಭಿಕ್ಷೆಯನ್ನು ಕೊಡಲೇಬೇಕು, ತಪ್ಪಿಲ್ಲ. ಅಂದರೆ ಒಬ್ಬ ಗಂಡ ಇರುವಾಗ ಗಂಡನ ಅಧಿಕಾರದಲ್ಲಿ ಹೆಂಡತಿಯಾದವಳು ಕೊಡಲಿಕ್ಕಿರುತ್ತು. ಸೀತೆ ಹೇಳ್ತಾಳೆ, ರಾಮ ಬರ್ತಾನೆ, ಆತಿಥ್ಯವನ್ನು ಸ್ವೀಕರಿಸಿಕೊಂಡು ಸನ್ಯಾಸಿಗಳು ಹೋಗಬೇಕು ಅಂತ. ಅವ ಕಾಯಲಿಲ್ಲ. ನಿಜವಾದ ಸನ್ಯಾಸಿ ಆದರೆ ಕಾಯ್ತಿದ್ದ, ರಾಮನನ್ನು ನೋಡ್ತಿದ್ದ. ನೋಡಿ, ದೇವರನ್ನು ನೋಡಲಿಕ್ಕೆ ನಮಗೆ ಪುರ್ಸೊತ್ತಿಲ್ಲ, ದೇವಸ್ಥಾನಕ್ಕೆ ಬಂದ ಹುಡುಗಿಯರನ್ನು ನೋಡಿ ಓಡ್ತೇವೆ ನಾವು, ಇದು ತಪ್ಪಲ್ವಾ? <laughs> ಹಾಗಾಯ್ತು ಇದು ಕತೆ. ಸೀತೆಯನ್ನು ಮಾತ್ರ ಎಗರಿಸಿಕೊಂಡು ಹೋದ, ರಾಮನನ್ನು ನೋಡಲಿಕ್ಕೆ ನಿಲ್ಲಿಲ್ಲ. ಇದು ರಾವಣ. ಅದು ಸನ್ಯಾಸಿ ವೇಷದಲ್ಲಿ ಬಂದದ್ದು ಒಂದು ತಪ್ಪು. ಆದ್ದರಿಂದ ಸೀತೆ ನಿರ್ಭಯವಾಗಿ ಹೊರಗೆ ಬರುವುದು ತಪ್ಪಲ್ಲ.
ಆನಂತರ ಅವ ಹೇಳಿದ ನಾನು ರಾವಣ ಅಂತ. ಆಗೇನು ಮಾಡಿದ್ಲು? ಬಂದೆ ಅಂದ್ಲು. ಒಳಗೋದವಳು ರಾಮದೇವರು ಉಪಾಸನೆ ಮಾಡುವ ಅಗ್ನಿಯೊಳಗೆ ಪ್ರವೇಶ ಮಾಡಿದ್ಲು. ಡೂಪ್ಲಿಕೇಟ್ ಸೀತೆ ಅಂತಂದು ಕೊಟ್ಲು. ನಿನಗಿದು ಸಾಕು ಮರ್ಯಾದೆಗೆ, ನೀನು ವೇಷ ಮರೆಸಿ ಬಂದದ್ದಲ್ಲ, ನಂದು ಒಂದು ವೇಷ, ನಿನ್ನ ವೇಷಕ್ಕೆ ನನ್ನ ವೇಷ, ನಿನಗಿಷ್ಟು ಸಾಕು ಮರ್ಯಾದೆಗೆ, ತಗೊಂಡೋಗು ಅಂದ. ಆದರೆ ಉಳಿದವರಿಗೆಲ್ಲ ಗೊತ್ತಾದರೆ ಮುಂದೆ ರಾಮಾಯಣ ಆಗುವುದಿಲ್ಲ. ರಾಮ ಸುಮ್ಮನೆ ಅಗ್ನಿಯಿಂದ ಮೇಲೆ ಬಾ ಇಲ್ಲೇ ಹೇಳಿ ಅಲ್ಲೇ ಮೇಲೆ ಬಂದು ಕುಟೀರದಲ್ಲೇ ಕೂತು ಬಿಟ್ಟರೆ ಇವ ಲೋಕಕಂಟಕ ಎಲ್ಲ ಹುಡುಗಿಯರನ್ನು ಕಡಿದದ್ದಕ್ಕೊಂದು ಕಡಿಬೇಕು, ಇವನಿಗೆ ಪೆಟ್ಟು ಕೊಡಲಿಕ್ಕೆ ಉಂಟು. ಆದ್ದರಿಂದ ತನ್ನ ಕೆಲಸವನ್ನು ಬೇರೆ ರೀತಿಯಲ್ಲಿ ಮಾಡಲಿಕ್ಕೆ ಈ ಸೀತೆಯನ್ನು ಹಾಗೆ ಇಟ್ಟ ಗಪ್ಚಿಪ್. ಅವನನ್ನು ಕಡೆದ ನಂತರ ಸೀತೆ ಹತ್ರ ಹೇಳಿದ, ನನ್ನ ಕೆಲಸ ಆಯಿತು, you are free ಅಂದ. ಅವಳು ಅಗ್ನಿ ಪ್ರವೇಶ ಮಾಡಿದ್ಲು, ಡೂಪ್ಲಿಕೇಟ್ ಒಳಗೋಯ್ತು, ನೈಜವಾದ ಸೀತೆ ಹೊರಗೆ ಬಂತು, ಮಾ ಅಂತ ಕರ್ಕೊಂಡು ಬಂದ. ಆ ನಾಟಕ ಎರಡು ಕಡೆಯೂ ನಡೆದಿದೆ. ಅದು ಲಕ್ಷ್ಮಣನಿಗೂ ಗೊತ್ತಾಗಬಾರ್ದು ಅಂತ ಅಗ್ನಿ ಬೇರೆ ಹೇಳಿದ್ದಾನೆ. ಇದು ಪುರಾಣದಲ್ಲಿ ವಾಕ್ಯ ಇದೆ. ನಾನು 18 ಪುರಾಣದ ರಾಮಾಯಣವನ್ನು ಹೊರಗೆ ತಂದಿದ್ದೇನೆ. ರಾಮಾಯಣ ಸಮೀಕ್ಷಾ ಅಂತ ನನ್ನ ಪುಸ್ತಕ. ಅದರಲ್ಲಿ 18 ಪುರಾಣದ್ದು ಕತೆ ಉಂಟು. ಅದರಲ್ಲಿ ಒಂದು ಪುರಾಣದ ಮಧ್ವ ಪುರಾಣದಲ್ಲಿ ಬಾಯಿ ಬಿಟ್ಟು ಹೇಳ್ತಾನೆ, ಅಗ್ನಿ ಬಂದು ರಾಮನ ಹತ್ರ ಹೇಳುದು, ನಾನು ಉಪಕಾರ ಮಾಡಲಿಕ್ಕುಂಟು ಹೀಗೆ ಅಂತೇಳಿ, ಯಾರಿಗೂ ಗೊತ್ತಾಗದಂತೆ ನನ್ನಲ್ಲಿ ಪ್ರವೇಶ ಮಾಡಿಸ್ತೇನೆ, ಅವಳನ್ನು ಕರ್ಕೊಂಡೋಗಿ ನಾನು ಮತ್ತೊಂದು ಕತೆ ಹೇಳ್ತೇನೆ. ಸೀತೆ ಬಂದದ್ದೆಲ್ಲಿಂದ? ಜನಕರಾಜನಿಗೆ ಸಿಕ್ಕಿದ್ದು ಉಳುವಾಗ ಸೀರ ಜಾತ ಸೀತೆ. ಹೇಗೆ ಬಂತು? ಜನಕನಿಗೆ ಶಿವನ ತಪಸ್ಸಿನಿಂದ ಬಿಲ್ಲು ಒಂದು ಸಿಕ್ಕಿದೆ, ಪಾರ್ವತಿಯ ತಪಸ್ಸಿನಿಂದ ಸೀತೆ ಒಂದು ಸಿಕ್ಕಿದೆ, ಅವಳು ಕೊಟ್ಟದ್ದು. ಆದ್ದರಿಂದ ಬಿಲ್ಲು ಎತ್ತಲಿಕ್ಕೆ ಯಾರಿಗೂ ಆಗಲಿಲ್ಲ ಸೀತೆಯ ಸ್ವಯಂವರಕ್ಕೆ, ಅದು ರಾಮನಿಗೆ ಆಯಿತು, ಅಲ್ಲಿ ಮುಗಿಯಿತು. ಈಗ ಏನಾಯಿತು? ಸೀತೆ ಕೈಲಾಸಕ್ಕೆ ಹೋಗಿದ್ದಾಳೆ, ರಾವಣ ಎಳೆದಾಗ ಅಲ್ಲಿಲ್ಲ, ಅಲ್ಲಿಂದ ನಾಳೆ ಬರ್ತಾಳೆ. ಶಿವ ತಗೊಂಡೋಗಿ ಪಾರ್ವತಿ ತಗೊಂಡೋಗಿದ್ದಾಳೆ, ಇಲ್ಲಿ ಕೂತ್ಕೊಂಡಿದ್ದಾಳೆ. ಹಾಗಾದರೆ ಕೈಲಾಸ ಮನೆಯತ್ ಸೀತಾ ಅಂತ ವಾಕ್ಯಗಳೆಲ್ಲ ಉಂಟು. ಇಂಥದ್ದು ಬೇರೆ ಬೇರೆ ಕಡೆ ವಾಲ್ಮೀಕಿ ಹೇಳುವುದಿಲ್ಲ. ಯಾಕೆಂದರೆ ಧಾರಾವಾಹಿಯಲ್ಲಿ ಯಾವತ್ತೂ ಹಾಗೆ ಸಸ್ಪೆನ್ಸ್. ಈಗ ಹೇಳಿಬಿಟ್ರೆ ಅಲ್ಲಿ ಹೋಯ್ತು, ಬುಸ್ ಆಗ್ತದೆ ಮತ್ತೆ. ಆದ್ದರಿಂದ ಅದು ಒಳಗೆ ಏನಾಗಿದೆ ಹೇಳುವುದಿಲ್ಲ, ನಿಮಗೆ ತೋರಿಸುವಾಗ ಎಳೆಯುವುದು ಎಳೆಯುವುದು ಚೂಯಿಂಗಮ್ಮಾಗೆ, ಅದು ನಿಮಗೆ ಭಾರಿ ಖುಷಿ ಆಗೋದು. ನಾವು ಕೆಲವರು ಕತೆ ಹೇಳುವಾಗ ಮಕ್ಕಳಿಗೆ ಹೇಳ್ತಾರೆ ಕಡೆಗೆ ಜಾದ ಅನ್ಪಣ್ಣು ಅಂತ, ಆಗ ಅದನ್ನೇ ನಾವು ನಿಲ್ಲಿಸುವುದು. ಕೊನೆಗೆ ಏನಾಯ್ತು ಹೇಳು, ಕೊನೆಗೆ ಹೇಳುವಾಗ ಹೌದು ಅದು ಗೊತ್ತಾದರೆ ಮತ್ತೆಂತ ಸ್ವಾರಸ್ಯ ಇಲ್ಲ. ಹಾಗಾಗಿ ರಾಮಾಯಣ ಓಡಿಸಿ, ಇದು ಕಾವ್ಯವೂ ಹೌದು, ಶಾಸ್ತ್ರವೂ ಹೌದು. ಆದ್ದರಿಂದ ಶಾಸ್ತ್ರದ ಏನೊಂದು ಸೊಗಸುಂಟು ಅದನ್ನು ಪೂರ ಹೇಳಿಕೊಳ್ಳದೆ ಕಾವ್ಯದ ಓಗದಲ್ಲಿ ಹೇಳ್ತಾ ಖುಷಿ ಮಾಡಿತು. ಹೀಗಾಗಿ ನಾವು ಅದನ್ನು ತಿಳಿಸಿಕೊಟ್ಟೆವು. ರಾಮಾಯಣ ಆಯಿತು, ಅವರು ಹೋಗ್ತಾ ಇದ್ದಾರೆ. ಮತ್ತೆ ಏನೋ ಶ್ರೀಶತಂತ್ರಿಯವರ ಏನು ಬಣ್ಣೆ ಬಣ್ಣೆ.